ರಾಜೀನಾಮೆ ಕೊಡೋದಲ್ಲ, ಆಮೇಲೆ ಮತ್ತೆ ಬೇಕಾದ್ರೆ CM ಆಗಲಿ. ಈಗ ಆರೋಪ ಬಂದಾಗ ರಾಜೀನಾಮೆ ಕೊಡಬೇಕಂತ ಹಿರಿಯ ಕಾಂಗ್ರೆಸ್ ನಾಯಕರು.
ಅವರ ಅಭಿಪ್ರಾಯಗಳು ಹೇಳ್ತಾರೆ, ಅವರ ಅಭಿಪ್ರಾಯ ತಾನೇ ಅದು. ಅವರ ಅಭಿಪ್ರಾಯ ಖಾಸಗಿಯಾಗಿ. ಈಗ ಅವರೇನು ಯಾವುದೇ ಸ್ಥಾನಮಾನದಲ್ಲಿ ಇಲ್ಲ. ಅವರು ಸ್ಪೀಕರ್ ಹಿಂದೆ ಸ್ಪೀಕರ್ ಆಗಿದ್ದರು, ಗೌರವಾನ್ವಿತ ಸ್ಪೀಕರ್ ಆಗಿ ಕೆಲಸ ಮಾಡಿದ್ದಾರೆ. ನಮ್ಮ ಪಕ್ಷದಲ್ಲಿ ಒಬ್ಬ ಹಿರಿಯ ನಾಯಕರು ಅವರ ವೈಯಕ್ತಿಕವಾದ ಅಭಿಪ್ರಾಯವನ್ನು ಹೇಳ್ಕೊಂಡಿದ್ದಾರೆ.
ಸರ್, ಇವತ್ತು FIR ಆಗುವಂತ ಚಾನ್ಸಸ್ ಇದೆ. ಸೊ FIR ಆದ ತಕ್ಷಣ ಕೂಡ ರಾಜೀನಾಮೆ ಕೇಳ್ತಾ ಇದ್ದಾರೆ ಬಿಜೆಪಿ ಅವರು.
ಗೊತ್ತಿಲ್ಲ ನನಗೆ, FIR ಆಗೋ ಚಾನ್ಸ್ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ, ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ.
ಕೋಳಿವಾಡ ಅವರ ಹೇಳಿಕೆ ಸ್ವಂತದ್ದು ಅಥವಾ ಯಾರ ಕಡೆಯಿಂದ ಏನಾದರೂ ಇನ್ಫ್ಲೂಯೆನ್ಸ್ ಇದೆ ಅಂತ ಅನಿಸ್ತಾ ಇದೆ ಸರ್. ಈ ಸಂದರ್ಭದಲ್ಲಿ ಅದು ಬೇಕಿರ್ಲಿಲ್ಲ ಅಲ್ಲ.
ನೀವು ಕೇಳಿ ಅಲ್ಲ, ಕೋಳಿವಾಡ ಅವ್ರನ್ನ ಕೇಳಿದ್ರೆ ಹೇಳ್ಬಿಡ್ತಾರೆ.
ಅಲ್ಲ ಸರ್, ಈಗ ಅವರು ನಾನು ಒಬ್ಬನೇ ಹೇಳ್ತಾ ಇದ್ದೀನಿ, ನಾನು ಒಂದ್ ಅಭಿಪ್ರಾಯ ಅಂತ ಹೇಳ್ತಾರೆ.
ಇಲ್ಲ ನನ್ಗೆ ಯಾರೋ ಹೇಳ್ಕೊಟ್ಟಿದ್ರು ಅದು ಕೇಳಿ.
ಈಗ ತೆರೆಮರೆಯಲ್ಲಿ ಇರ್ತಾವಲ್ಲ ಸರ್, ಸ್ನೇಹ, ವಿಶ್ವಾಸ, ಸಂಬಂಧ.
ಈಗ ನಿಮ್ಮಲ್ಲಿ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಅಂತ ಇದೆ ಅಲ್ವಾ, ಸ್ವಲ್ಪ ಮಾಡಿ ಅಲ್ಲ, ನಿಮಗೆಲ್ಲ ಮಾಹಿತಿ ಸಿಕ್ಬಿಡುತ್ತೆ.
ಅಲ್ಲ, ಮಾಡಿ ಹೇಳಿದ್ರೆ ನೀವು ಮತ್ತೆ ಒಪ್ಪಲ್ಲ. ಅದು ನಾನು ನೀವು ಹೇಳಿದ ಒಪ್ಪಲ್ಲ, ಅವ್ರೊಬ್ಬರೇ ಮಾತಾಡಿದ್ದು.
ನಾವು ಒಪ್ಪೋದು ಬಿಡೋದು ಬೇರೆ, ನೀವು ಇನ್ವೆಸ್ಟಿಗೇಟ್ ಮಾಡಿಬಿಟ್ರೆ ಆಯ್ತಪ್ಪ.
ಸರ್, ಈ ಜನಪ್ರತಿನಿಧಿ.